ಪದ್ಧತಿಯುಳ್ಳ ಸಾಫ್ಟ್ವೇರ್ ಸೊಸೆ. ಹಳ್ಳಿಯಲ್ಲಿರುವ ಮಣ್ಣಿನ ಮನೆಯಲ್ಲಿ ಮೂವತ್ತು ವರ್ಷದಿಂದ ಸಂಸಾರ ಮಾಡಿಕೊಳ್ತಾ ಇರುವ ಶಾರದಾ ದೇವರಿಗೆ ದೀಪವಿಡುತ್ತಾ ಇರುವಾಗ ಸ್ನಾನ ಮಾಡಿಕೊಂಡು ಒಗೆದ ಬಟ್ಟೆಗಳನ್ನು ಹಾಕಿಕೊಂಡ ಗಂಡ ಪ್ರಸಾದ್ ಅಲ್ಲಿಗೆ ಬರುತ್ತಾನೆ. ಇಬ್ಬರು ದೇವರನ್ನು ನೋಡುತ್ತಾ ಕೈ ಮುಗಿಯುತ್ತಾರೆ. ಶಾರದಾ ಮಾತ್ರ ದೀನವಾಗಿ ಮುಖವಿಡ್ತಾಳೆ. ಅದನ್ನು ನೋಡಿದ ಪ್ರಸಾದ್, ಏನ್ ಶಾರದಾ ಇದು, ಬೆಳಿಗ್ಗೆನೆ ಎದ್ದೆ, ಹಿತ್ತಲಿನಲ್ಲಿರುವ ಕೊಟ್ಟಿಗೆಯಿಂದ ಸಗಣಿ ತಂದು ನೀರ್ ಚೆಲ್ದೆ, ಬಣ್ಣ ಬಣ್ಣದ ರಂಗೋಲಿ ಇಟ್ಟಿದ್ಯಾ, ತಲೆಯೆಲ್ಲ ಸ್ನಾನ ಮಾಡ್ಕೊಂಡು ದೀಪ ಕೂಡ ಇಟ್ಟಿದ್ಯಾ, ಕೈ ಮುಗಿಯುತ್ತಾ ಮುಖ ಮಾತ್ರ ಯಾಕೆ ಅಷ್ಟು ದೀನವಾಗಿಟ್ಟಿದ್ಯಾ ಎಂದು ಪ್ರಸಾದ್ ಕೇಳುತ್ತಲೇ ಶಾರದ ಕೋಪದಿಂದ ನೋಡುತ್ತಾ ವ್ಯಂಗ್ಯವಾಗಿ, ಆ ಪದ್ಧತಿಯುಳ್ಳ ಸಾಫ್ಟ್ವೇರ್ ಸೊಸೆ ಪಟ್ಟಣದಿಂದ ಬರ್ತಾ ಇದ್ದಾಳಲ್ಲ, ಆ ಸಂತೋಷ ಹಿಡಿಲಾರ್ದೆ ಹೀಗೆ ದೀನವಾಗಿ ಮುಖವಿಟ್ಟಿದ್ದೀನಿ. ಮತ್ತು ಅಷ್ಟೊಂದು ವ್ಯಂಗ್ಯ ಬೇಡ ಶಾರದಾ, ನೀನು ಒಪ್ಕೊಂಡ್ರು ಒಪ್ಕೊಳ್ದೆ ಇದ್ರುನು ಪಟ್ಟಣದಲ್ಲಿ ನಮ್ಮ ಮಗ ಮದುವೆ ಮಾಡ್ಕೊಂಡ ಸಾಫ್ಟ್ವೇರ್ ಸೊಸೆ ನಿಜವಾಗಿಯೂ ಸಂಪ್ರದಾಯಬದ್ಧಳಂತೆ, ಈ ಮನೆ ಸೊಸೆಯಾಗಿ ಮಾಡಬೇಕಾದ ಕೆಲಸವೆಲ್ಲ ಮಾಡ್ತಾಳಂತೆ ಶಾರದಾ. ಹಾಗಂತ ಮಗ ನಂಗ್ ಕೂಡ ಹೇಳಿದರಿ, ನನಗ್ ಗೊತ್ತಲ್ಲ, ನಾನು ಯಾವುದು ಕೂಡ ಕಣ್ಣಾರೆ ನೋಡದೆ ನಂಬಲ್ಲ ಅಂತ. ಅದಕ್ಕೆ ಅಲ್ವಾ ಶಾರದಾ ಸಾಫ್ಟ್ವೇರ್ ಸೊಸೆನ ಕರ್ಕೊಂಡು ಮಗ ಬರ್ತಾ ಇದ್ದಾನೆ. ಈಗಲಾದ್ರೂ ನನ್ನ ದಿಗಿಲಿಗೆ ಕಾರಣವೇನೋ ನಿಮ್ಗೆ ಅರ್ಥವಾಗಿದೆ ಅಲ್ಲ, ಸಾಕು ನಂಗೆ. ನನಗೆ ಮಾತ್ರ ಬಲೆ ಸಂತೋಷವಾಗಿದೆ ಶಾರದಾ. ದೇವರೇ, ನನ್ ಮಗ ಬೆಳಿಬೇಕು ಅಂತ ಪಟ್ನಕ್ ಕಳಿಸ್ದೆ, ಅಲ್ಲಿ ಅವನು ಸಾಫ್ಟ್ವೇರ್ ಕೆಲಸ ಮಾಡ್ಕೊಂತ ತನ್ ಜೊತೆ ಕೆಲಸ ಮಾಡುವ ಸಾಫ್ಟ್ವೇರ್ ಹುಡುಗಿ ಅನಾಮಿಕಳನ್ನ ಮದುವೆ ಮಾಡ್ಕೊಂಡಿದ್ದಾನೆ. ಎರಡು ಮೂರು ದಿನದಲ್ಲಿ ಇಲ್ಲಿಗೆ ಕರ್ಕೊಂಡ್ ಬರ್ತಾ ಇದ್ದಾನೆ. ಮೊದಲೇ ಪಟ್ಟಣದ ಹುಡುಗಿ, ಮೇಲಾಗಿ ಸಾಫ್ಟ್ವೇರ್ ಕೆಲಸ ಮಾಡ್ತಾ ಇದ್ದಾಳೆ. ಈ ಹಳ್ಳಿಯ ಪದ್ಧತಿ ಏನೂ ಗೊತ್ತಿಲ್ಲ. ಇನ್ನು ನನ್ನ ಕಷ್ಟನ ನೀನೇ ಅರ್ಥ ಮಾಡ್ಕೋಬೇಕು ತಂದೆ. ನನ್ನ ಸಾಫ್ಟ್ವೇರ್ ಸೊಸೆ ಇಲ್ಲಿ ಇರುವವರೆಗೂ ನನಗೆ ಸ್ವಲ್ಪ ಶಕ್ತಿನ ಸಹನೆಯನ್ನ ಕೊಡ್ಬೇಕು ತಂದೆ ಎಂದು ಬೇಡಿಕೊಳ್ಳುತ್ತಾ ಇರುತ್ತಾಳೆ. ನೀನು ಅಷ್ಟೆಲ್ಲ ಭಯಪಡ್ಬೇಡ ಶಾರದಾ, ಮಗನ ಮಾತಿನ ಮೇಲೆ ನಂಬಿಕೆ ಇಡು. ನಂಬಿಕೆನಾ ಮಗನ್ ಮಾತಿನ ಮೇಲ? ನನಗಿಲ್ಲ ರೀ. ಮೊನ್ನೆವರೆಗೂ ಅಮ್ಮ ನಾನ್ ನಿನ್ ಮಗ, ನೀನ್ ತೋರ್ಸಿದ ಹುಡುಗಿನೇ ಮದುವೆ ಮಾಡ್ಕೋತೀನಿ ಅಂತಂದ. ಈಗ ಏನ್ ಮಾಡಿದನೋ ನಿಮಗ್ ಗೊತ್ತಲ್ಲ. ಅದಕ್ಕೆ ನನ್ ಮಗನ ಮಾತಿನ ಮೇಲೆ ನಂಬಿಕೆ ಹೊರಟೋಗಿದೆ. ನಾನು ಮಗನ ಮಾತನ್ನ ನಂಬಲ್ಲ ರೀ. ಶಾರದಾ, ಮಗ ಯಾವ ಪರಿಸ್ಥಿತಿಯಲ್ಲಿ ಸಾಫ್ಟ್ವೇರ್ ಅನಾಮಿಕಳನ್ನ ಮದುವೆ ಮಾಡ್ಕೊಂಡಿದ್ದಾನೋ ಅಂತ ಹೇಳುವ ಅವಕಾಶ ಕೂಡ ನೀನು ಅವನಿಗೆ ಕೊಟ್ಟಿಲ್ವಲ್ಲ. ಇಲ್ಲಿಗೆ ಬಂದ ಮೇಲೆ ಕೂಡ ಮಗನಿಗೆ ಅವಕಾಶ ಕೊಡಲ್ಲ ರೀ. ನನ್ ಮಾತು ಬೇಡ ಅಂತ ಸಾಫ್ಟ್ವೇರ್ ಹುಡುಗಿನ ಮದುವೆ ಮಾಡ್ಕೊಂಡಿದ್ದಕ್ಕೆ ನನ್ನ ಮನಸ್ಸು ಎಷ್ಟು ದುಃಖ ಪಡ್ತಾ ಇದೆಯೋ ನಿಮ್ಗೆ ಅರ್ಥವಾಗಲ್ಲ ಬಿಡಿ. ನಿನ್ನ ದುಃಖನ ಸಾಫ್ಟ್ವೇರ್ ಸೊಸೆ ಅನಾಮಿಕಾ ಬಂದು ದೂರ ಮಾಡ್ತಾಳೆ ಬಿಡು. ಇನ್ನೊಂದು ಸಲ ಆ ಸಾಫ್ಟ್ವೇರ್ ಸೊಸೆ ಬಗ್ಗೆ ನನ್ನ ಹತ್ರ ಮಾತಾಡಿದ್ರೆ ನನಗೆ ಕೋಪ ಬರುತ್ತೆ, ಜಾಗ್ರತೆ. ಆಗ ನಾನೇನ್ ಮಾಡ್ತೀನೋ ನಂಗೆ ಗೊತ್ತಿಲ್ಲ. ಪೂಜೆಗೆ ಬಂದಿದ್ದೀರಾ, ಕೈ ಮುಗಿದಿದ್ದೀರಾ, ಇನ್ನು ಹೊರಡಿ. ನಾನು ಮನಸಾರೆ ದೇವರ ಹತ್ರ ನನ್ನ ಕಷ್ಟನ ಬೇಡ್ಕೊಂಡು ಬರ್ತೀನಿ.
ಸರಿ ಸರಿ ಶಾರದಾ, ನಾನು ಹೋಗ್ತಾ ಇದ್ದೀನಿ. ನೀನು ಮಾತ್ರ ನಿನ್ನ ಮನಸ್ಸನ್ನ ಪ್ರಶಾಂತವಾಗಿ ಇಟ್ಕೋ. ಮಗ ಸೊಸೆ ಬರೋ ಹೊತ್ತಿಗೆ ಆರತಿ ಕೊಡ್ಬೇಕಲ್ಲ ಎಂದು ಕ್ಷಣ ಕೂಡ ತಡ ಮಾಡದೆ ಹೊರಟು ಹೋಗುತ್ತಾನೆ ಪ್ರಸಾದ್. ಶಾರದಾ ದೇವರನ್ನು ನೋಡುತ್ತಾ ಕೈ ಮುಗಿದುಕೊಂಡು ಕಣ್ಣು ಮುಚ್ಚುತ್ತಾಳೆ. ಸಿಟಿಯಿಂದ ಕಾರ್ನಲ್ಲಿ ಸಾಫ್ಟ್ವೇರ್ ಸೊಸೆ ಅನಾಮಿಕಾ ಡ್ರೈವಿಂಗ್ ಮಾಡ್ತಾ ಇರುವ ತನ್ನ ಗಂಡ ರಮೇಶನ ಜೊತೆ ಸೇರಿ ಹಳ್ಳಿಗೆ ಹೋಗ್ತಾ ಇರ್ತಾಳೆ. ರಾಮ್, ನಮ್ಮ ಊರಿಗೆ ಬರ್ತಾ ಇದ್ದೀವಿ ಅಂತ ಆಂಟಿ ಅವರಿಗೆ ಹೇಳಿದೀಯಲ್ಲ? ಎಸ್ ಅನಾಮಿಕಾ, ಡ್ಯಾಡಿಗೆ ಫೋನ್ ಮಾಡಿ ಹೇಳಿದ್ದೀನಿ. ನೀನು ಮಾತ್ರ ಅಮ್ಮ ಇರುವಾಗ ಎಂತ ಪರಿಸ್ಥಿತಿಯಲ್ಲೂ ನನ್ನನ್ನ ರಾಮ್ ಅಂತ ಕರಿಬೇಡ. ಓಕೆ ರಾಮ್, ನನಗೆ ನೆನ್ಪಿದೆ. ನಿನ್ನನ್ನೇ ಅಲ್ಲ, ಅತ್ತೆನ ಕೂಡ ಆಂಟಿ ಅಂತ ಕರೆಯಲ್ಲ, ಮಾವಯ್ಯನ ಅಂಕಲ್ ಅಂತ ಕರೆಯಲ್ಲ. ಆ ವಿಷಯವೆಲ್ಲ ನನಗೆ ನೆನ್ಪಿದೆ. ಈಗ ನಾವು ಕಾರಿನಲ್ಲೇ ಇದ್ದೀವಿ ಅಂತ ಲವ್ಲಿಯಾಗಿ ಕರಿತಾ ಇದ್ದೀನಿ ಅಷ್ಟೇ. ಊರಿಗೆ ಹೋದ ಮೇಲೆ ಎಲ್ಲ ಚೇಂಜ್ ಮಾಡ್ಬಿಡ್ತೀನಿ. ಅತ್ತೆ ನನ್ನನ್ನು ನೋಡಿ ಪದ್ಧತಿಯುಳ್ಳ ಸಾಫ್ಟ್ವೇರ್ ಸೊಸೆ ಅಂತ ಮೆಚ್ಚಿಕೊಂಡು ಊರಿನವರೆಲ್ಲರಿಗೂ ದೊಡ್ಡದಾಗಿ ಹೇಳ್ತಾಳೆ. ನಿಜಕ್ಕೂ ನೀನು ಊರಿಗೆ ಬರೋದು ಅಮ್ಮಂಗೆ ಸ್ವಲ್ಪವೂ ಇಷ್ಟವಿಲ್ಲ ಅನಾಮಿಕಾ. ಆದ್ರೆ ನೀನು ಮಾತ್ರ ಊರಿಗೆ ಹೋಗ್ಬೇಕು ಅಂತ ಹಠ ಹಿಡಿದು ಹೋಗ್ತಾ ಇದೀಯಾ. ಅಲ್ಲಿಗೆ ಹೋದ ಮೇಲೆ ಅಮ್ಮ ನಿನ್ನನ್ನ ಮೆಚ್ಕೋತಾಳೋ, ವ್ಯಂಗ್ಯ ಮಾಡ್ತಾಳೋ, ಬೈತಾಳೋ, ಹೊಡಿತಾಳೋ ಅಂತ ನನಗೆ ಟೆನ್ಷನ್ ಆಗ್ತಾ ಇದೆ. ಹಾಗೆ ಮಾಡಿದ್ರೆ ನನಗೆ ಸಂತೋಷನೇ ರಾಮ್. ನಾನು ಅತ್ತೆಯಲ್ಲಿ ಅಮ್ಮನ ನೋಡ್ಕೋತೀನಿ. ಹಿಡಿಸಿದವರು ತಪ್ಪು ಮಾಡಿದ್ರೆ ಅಲ್ವಾ ನಮ್ಗೆ ಕೋಪ ಬರುತ್ತೆ. ನಮ್ಮವರು ಅಂದ್ಕೊಂಡ್ರೆ ಅಲ್ವಾ ಬೈತೀವಿ. ನಮ್ಮ ಮೇಲೆ ಅಧಿಕಾರ ಅಭಿಮಾನ ಇದ್ದಿದ್ರಿಂದೇ ಅಲ್ವಾ ಹೊಡಿತೀವಿ. ಇವೆಲ್ಲ ಅತ್ತೆ ನನ್ ಮೇಲೆ ಮಾಡಿದ್ರು ಅಂದ್ರೆ ನಾನು ಬಹಳ ಅಂದ್ರೆ ಬಹಳ ಹ್ಯಾಪಿ ರಾಮ್ ಎಂದು ಹೇಳುತ್ತಾ ಇರುವ ಅನಾಮಿಕಳ ಮಾತಿಗೆ ರಮೇಶ್ ಸಂತೋಷ ಪಡುತ್ತಾ ಡ್ರೈವಿಂಗ್ ಮಾಡ್ತಾ ಇರ್ತಾನೆ. ಶಾರದಾ ಹಿತ್ತಲಿನಲ್ಲಿ ಕೂತ್ಕೊಂಡು ರೇಡಿಯೋಲಿ ಬರ್ತಾ ಇರುವ ಭಕ್ತಿ ಗೀತೆಗಳು ಕೇಳ್ತಾ ಇದ್ರೆ ಮನೆ ಮುಂದೆ ಆಗಲೇ ಕಾರು ಬಂದು ನಿಲ್ಲುತ್ತೆ. ಆ ಸೌಂಡ್ ಕೇಳಿ ಪ್ರಸಾದ್ ಬಾಗಿಲ ಮುಂದೆ ನಿಂತ್ಕೊಂಡು ಹೊರಗೆ ನೋಡ್ತಾನೆ. ಮಗ ರಮೇಶ್, ಸೊಸೆ ಅನಾಮಿಕಾ ಕಾರಿನಿಂದ ಇಳಿಯುತ್ತಾರೆ. ಸಂತೋಷ ತಡೆಯಲಾರದೆ, ಶಾರದಾ, ಮಗ ಸೊಸೆ ಬಂದ್ಬಿಟ್ರು, ಹಿತ್ತಲಿನಿಂದ ಬಾಗಿಲ ಹತ್ರಕ್ಕೆ ಬಾ. ಮಗ ಹೇಳಿದ ಹಾಗೆ ಸೊಸೆ ಸೀರೆಯಲ್ಲಿ ದೇವಲೋಕದಿಂದ ಇಳಿದ ದೇವತೆ ಆಗಿದ್ದಾಳೆ. ಬಾ ಶಾರದಾ, ಬಂದು ನೋಡು. ಮಗ ಹೇಳಿದ್ದು ನಿಜ ಅಂದೇ ನಿಜ ಅಂತ ಅನ್ಸುತ್ತೆ ನಂಗೆ ಎಂದು ಪ್ರಸಾದ್ ಗಟ್ಟಿ ಗಟ್ಟಿಯಾಗಿ ಸಂತೋಷದಿಂದ ಅನ್ನುತ್ತಾ ಇದ್ದರೆ ಶಾರದಾ ಪ್ರಸಾದನ ಹತ್ರ ಬರ್ತಾಳೆ. ಮಗ ಸೊಸೆಯನ್ನು ನೋಡುತ್ತಾಳೆ. ಸೊಸೆ ಅನಾಮಿಕಾ ಉಟ್ಟ ಸೀರೆಯಲ್ಲಿ ಬಹಳ ಪದ್ಧತಿಯಾಗಿ ಕಾಣಿಸ್ತಾಳೆ. ಆಗ ಶಾರದಾ ತನ್ನಲ್ಲಿ ತಾನು, ಸಾಫ್ಟ್ವೇರ್ ಸೊಸೆ ಅಲ್ವಾ, ಸಂಪ್ರದಾಯಕ್ಕೆ ಸರಿಯಾಗಿ ಬೆಲೆ ಕೊಡಲ್ಲ ಅಂದ್ಕೊಂಡಿದ್ದೆ. ಹಾಗೆ ಮಗ ಹೇಳಿದ್ದು ನಿಜಾನೇ. ಸೊಸೆನ ನೋಡ್ತಾ ಇದ್ರೆ ಅರ್ಥವಾಗುತ್ತೆ ಆ ವಿಷಯ ನಂಗೆ. ನನ್ನ ಸಾಫ್ಟ್ವೇರ್ ಸೊಸೆ ಪದ್ಧತಿಯುಳ್ಳ ಹುಡುಗಿ, ಎಲ್ಲ ಬೆಲೆನೂ ಗೊತ್ತಿರುತ್ತೆ. ಇಲ್ಲ ಅಂದ್ರೆ ಇಲ್ಲಿಗೆ ಬರ್ತಾ ಇದ್ದಾಳೆ, ಆದ್ರಿಂದ ವಿಷಯವೆಲ್ಲ ತಿಳ್ಕೊಂಡೇ ಬಂದಿರ್ತಾಳೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ರಮೇಶ್ ಅನಾಮಿಕರು ಶಾರದಾ ದಂಪತಿಗಳ ಹತ್ರ ಬರುತ್ತಾರೆ. ಅವರ ಹತ್ತಿರ ಬಂದು ಕಾಲಿಗೆ ಬೀಳುತ್ತಾರೆ. ಶಾರದಾ ಸಂತೋಷ ಪಡುತ್ತಾಳೆ. ಮಗು ರಮೇಶು ಎಂದು ಮಗನನ್ನು ಹತ್ತಿರಕ್ಕೆ ಕರ್ಕೋತಾಳೆ. ಅದನ್ನು ನೋಡಿ ಅನಾಮಿಕ ಬಹಳ ಹ್ಯಾಪಿಯಾಗಿ ಫೀಲ್ ಆಗುತ್ತಾಳೆ. ಅವಳ ಹೆಸರು ಅನಾಮಿಕಾ, ನಿನ್ನ ಸೊಸೆ ಪದ್ಧತಿಯುಳ್ಳ ಸಾಫ್ಟ್ವೇರ್ ಸೊಸೆ ಅಲ್ವಾ ಮಗನೇ ಎನ್ನುತ್ತ ಶಾರದಾ ಅನಾಮಿಕಳನ್ನು ನೋಡುತ್ತಾಳೆ.
ಅನಾಮಿಕಾ ನಗುತ್ತಾ, ಹೌದು ಅತ್ತೆ, ಅವರು ಹೇಳಿದ ಹಾಗೇನೆ ಪದ್ಧತಿಯುಳ್ಳ ಸಾಫ್ಟ್ವೇರ್ ಸೊಸೆ. ನಿಮಗಾಗಿ, ನಿಮ್ಮ ಪ್ರೇಮಕ್ಕಾಗಿ ನಾನು ಇಷ್ಟು ದೂರ ಬಂದಿದ್ದೀನಿ. ಅತ್ತೆ ಚೆನ್ನಾಗಿದ್ದೀರಾ ಎಂದು ಮಾತನಾಡುತ್ತಾಳೆ. ಚೆನ್ನಾಗಿದ್ದೀನಮ್ಮ ಸೊಸೆ, ಬನ್ನಿ, ನಿಮ್ಗೆ ತಿಳಿದ ಪದ್ಧತಿ ಏನೋ ನಾಳೆಯಿಂದ ನೋಡ್ತೀನಲ್ಲ ನಾನು ಎಂದು ಹೇಳಿ ಮಗ ಸೊಸೆಯನ್ನು ಕರೆದುಕೊಂಡು ಮನೆಯೊಳಗೆ ಹೋಗುತ್ತಾಳೆ. ಮನೆಯಲ್ಲಿರುವ ಚಿಕ್ಕದಾದ ಸೋಫಾದಲ್ಲಿ ಅವರೆಲ್ಲ ಕೂತ್ಕೋತಾರೆ. ಅತ್ತೆ, ನೀವು ಕೂತ್ಕೊಂಡು ಮಾತಾಡ್ತಾ ಇರಿ, ನಾನು ಹೋಗಿ ಟೀ ಮಾಡ್ಕೊಂಡ್ ಬರ್ತೀನಿ. ಅದಲ್ಲ ಸೊಸೆ, ನನಗ್ ಗೊತ್ತು ಅತ್ತೆ, ನಮ್ಮ ಮನೇಲಿ ಯಾರು ಸಕ್ಕರೆ ಹೆಚ್ಚಾಗಿ ಹಾಕೊಳ್ಳಲ್ಲ ಅಂತ, ಮತ್ತೆ ಹೆಚ್ಚು ಅಲ್ಲದೆ ಹಾಗೆ ಅಂತ ಕಡಿಮೆ ಕೂಡ ಆಗದೆ ಹಾಕೊಂಡು ನಿಮ್ಗೆ ಟೀ ತಕೊಂಡು ಬರ್ತೀನಿ. ಈ ವಿಷಯಗಳೆಲ್ಲ ಒಂದು ಟೀ ವಿಷಯವನ್ನೇ ಅಲ್ಲ ಅತ್ತೆ, ನಿಮಗೆ ಸೊಪ್ಪಿನಲ್ಲಿ ಗೋಂಗೂರ ಅಂದ್ರೆ ತುಂಬಾ ಇಷ್ಟ. ಕಾಲಿನ ನೋವಿನಿಂದ ಮಾವ ಏನೋ ನಿಮ್ಮನ್ನ ತಿನ್ಬೇಡ ಅಂತಾರೆ. ಇನ್ನು ಮಾವಯ್ಯ ಕೆಲ್ಸಕ್ಕೆ ಹೋದಾಗ ಗೋಂಗೂರ ತರಿಸ್ಕೊಂಡು ಚಕಚಕ ಘಮ್ ಅಂತ ಮಾಡ್ಕೊಂಡು ಗಬಗಬ ಬಿಸಿ ಬಿಸಿ ಅನ್ನದಲ್ಲೇ ಹಾಕೊಂಡು ತಿಂದ್ಬಿಡ್ತೀರಾ, ತಿರುಗಿ ಏನು ತಿಳಿದ ಹಾಗೆ ಇರ್ತೀರಾ, ಅಷ್ಟೇ ಅಲ್ವಾ ಎಂದು ಅನಾಮಿಕ ಹೇಳುತ್ತಲೇ ಶಾರದಾ ಅಯೋಮಯದಿಂದ ನೋಡ್ತಾಳೆ. ಪ್ರಸಾದ್ ಸ್ವಲ್ಪ ಕೋಪದಿಂದ ಶಾರದಳನ್ನು ನೋಡ್ತಾ ಇರ್ತಾನೆ. ಇನ್ನೂ ಅತ್ತೆ ಎಂದು ಸಾಫ್ಟ್ವೇರ್ ಸೊಸೆ ಅನಾಮಿಕಾ ಹೇಳುತ್ತಾ ಇರುವಾಗ ಶಾರದಾ ಅಡ್ಡಪಡಿಸಿ, ಇನ್ನು ಸಾಕಮ್ಮ, ನೀನು ಪದ್ಧತಿಯುಳ್ಳ ಸಾಫ್ಟ್ವೇರ್ ಸೊಸೆ ಅಂತ ನಾನು ಒಪ್ಕೋತೀನಿ, ಇನ್ನು ಹೋಗಿ ಟೀ ತಗೊಂಬ ಹೋಗು ಎಂದು ಹೇಳುತ್ತಲೇ ಅನಾಮಿಕಾ ನಗುತ್ತಾ ಕಿಚನ್ ಒಳಗೆ ಹೊರಟು ಹೋಗುತ್ತಾಳೆ. ಶಾರದಾ ತಲೆ ತಗ್ಗಿಸಿಕೊಳ್ಳುತ್ತಾಳೆ. ಪ್ರಸಾದ್ ರಮೇಶರು ನಗುತ್ತಾರೆ. ಸ್ವಲ್ಪ ಸಮಯದ ನಂತರ ಅನಾಮಿಕಾ ಎಲ್ಲರಿಗೆ ಹಿಡಿಸುವ ಹಾಗೆ ಟೀ ಮಾಡ್ಕೊಂಡು ತರ್ತಾಳೆ. ಎಲ್ಲರೂ ಟೀ ಕುಡಿಯುತ್ತಾರೆ. ಹೇಗಿದೆ ಅತ್ತೆ? ತುಂಬಾ ಚೆನ್ನಾಗಿದೆ ಸೊಸೆ ಎಂದು ಎಲ್ಲರೂ ಅನಾಮಿಕಳನ್ನು ಮೆಚ್ಚಿಕೊಳ್ಳುತ್ತಾರೆ. ಹಾಗೆ ಎಲ್ಲರೂ ಕೂತ್ಕೊಂಡು ತಮಾಷೆಯಾಗಿ ಮಾತನಾಡಿಕೊಳ್ತಾ ಇರ್ತಾರೆ. ಕತ್ತಲಾಗುತ್ತೆ. ಅನಾಮಿಕಾ ಎಲ್ಲರಿಗೂ ಇಷ್ಟವಾದ ಅಂದರಿಗೂ ಹಿಡಿಸಿದ ಅಡಿಗೆ ಮಾಡಿ ಇಡುತ್ತಾಳೆ. ಎಲ್ಲರೂ ಇಷ್ಟದಿಂದ ಹೊಟ್ಟೆ ತುಂಬಾ ತಿಂತಾರೆ. ಶಾರದಾ ದಂಪತಿಗಳು ತಮ್ಮ ರೂಮಿನಲ್ಲಿ ಮಲ್ಕೋತಾರೆ. ಶಾರದಾ, ನಮ್ಮ ಮಗ ಹೇಳಿದ ಹಾಗೆ ನನ್ನ ಸೊಸೆ ಅನಾಮಿಕಾ ನಿಜವಾಗಿಯೂ ಸಂಪ್ರದಾಯವುಳ್ಳ ಸೊಸೆನೇ ಅಲ್ವಾ? ಇಲ್ಲ ರೀ, ಪದ್ಧತಿಗಳು ಅಂದ್ರೆ ಕುಡಿಯುವ ಅಭ್ಯಾಸದ ಬಗ್ಗೆ, ತಿನ್ನುವ ಅಡಿಗೆ ಬಗ್ಗೆ ತಿಳ್ಕೊಳ್ಳೋದಲ್ಲ. ಮನೆಗೆ ಕೆಲವು ಕಟ್ಟುಪಾಡುಗಳು, ಪದ್ಧತಿಗಳಿರುತ್ತೆ, ಅದು ಅನಾಮಿಕಾ ಮಾಡ್ಬೇಕು. ಆಗ ನಾನು ಪದ್ಧತಿಯುಳ್ಳ ಸಾಫ್ಟ್ವೇರ್ ಸೊಸೆ ಅಂತ ಒಪ್ಕೋತೀನಿ. ಅಂದ್ರೆ ಬೆಳಗ್ಗೆನೆ ಒಪ್ಕೊಳ್ಳೋದಕ್ಕೆ ಸಿದ್ಧವಾಗಿರು ಶಾರದಾ ಎಂದು ಪ್ರಸಾದ್ ಮಲ್ಕೋತಾನೆ. ಮಾರನೇ ದಿನ ಬೆಳಿಗ್ಗೆ ಐದು ಗಂಟೆಯ ಸಮಯ. ಕೋಳಿ ಕೂಗುತ್ತದೆ. ಅನಾಮಿಕಾ ನಿದ್ರೆಯಿಂದ ಏಳುತ್ತಾಳೆ. ಹಿತ್ತಲಿನಲ್ಲಿರುವ ತಟ್ಟೆ ತಗೊಂಡು ಮನೆಗೆ ಸ್ವಲ್ಪ ದೂರದಲ್ಲಿರುವ ಕೊಟ್ಟಿಗೆ ಹತ್ರ ಹೋಗ್ತಾಳೆ. ಸಗಣಿ ತೆಗೆದುಕೊಂಡು ಬಂದು ನೀರು ಚೆಲ್ಲುತ್ತಾಳೆ. ರಂಗೋಲಿ ಹಾಕುತ್ತಾಳೆ. ತಲೆ ಸ್ನಾನ ಮಾಡಿಕೊಂಡು ತಲೆಗೆ ಟವಲ್ ಕಟ್ಕೋತಾಳೆ. ಮನೆ ಮುಂದಿರುವ ಹೊಸಲಿಗೆ ಕುಂಕುಮ ಇಡ್ತಾ ಇರ್ತಾಳೆ. ಆಗಲೇ ನಿದ್ರೆಯಿಂದ ಎದ್ದ ಶಾರದಾ ಅನಾಮಿಕಾ ತಲೆಗೆ ಬಟ್ಟೆ ಸುತ್ತಕೊಂಡು ಬಾಗಿಲಿಗೆ ಕುಂಕುಮ ಇಡುತ್ತನ್ನು ನೋಡಿ, ಅಮ್ಮೋ ನನ್ ಸೊಸೆಯೇ ಪದ್ಧತಿಯುಳ್ಳ ಸಾಫ್ಟ್ವೇರ್ ಸೊಸೆನೇ ಎಂದು ಎಷ್ಟೋ ಸಂತೋಷ ಪಡುತ್ತಾಳೆ. ಇಷ್ಟರಲ್ಲಿ ಅಲ್ಲಿಗೆ ಪ್ರಸಾದ್ ಬರುತ್ತಾನೆ. ನಮ್ಮ ಸೊಸೆ ಬಗ್ಗೆ ಈಗ ಏನಂತೀಯ ಶಾರದಾ?
ಮಗ ಹೇಳಿದ ಹಾಗೆ ಅನಾಮಿಕಾ ಪದ್ಧತಿಯುಳ್ಳ ಸಾಫ್ಟ್ವೇರ್ ಸೊಸೆನೆ ಅಂತ ಮನಸಾರೆ ಒಪ್ಕೋತಾ ಇದ್ದೀನಿ ರೀ. ಈಗ ನನ್ನ ಮನಸ್ಸೆಷ್ಟೋ ಸಂತೋಷವಾಗಿದೆಯೋ. ಈ ಮನೆಯ ಪದ್ಧತಿಗಳು ನಮ್ಮತ್ತೆ ನನಗೆ ಕಲ್ಸಿದ್ದು, ನಾನು ನನ್ ಸೊಸೆಗೆ ಕಲಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದ್ರೆ ನಮ್ಮ ಮಗ ಸಾಫ್ಟ್ವೇರ್ ಹುಡುಗಿನ ಮದುವೆ ಮಾಡ್ಕೊಂಡ ಅಂತ ತಿಳಿದುಕೊಂಡು ಎಷ್ಟು ದುಃಖ ಪಟ್ನೋ ನನಗೆ ಗೊತ್ತು. ಈಗ ಕಣ್ಣಾರೆ ನೋಡಿದ ಮೇಲೆ ಆ ದುಃಖ ಹೋಯ್ತಲ್ಲ ನಿಂಗೆ? ಹೋಯ್ತು ರೀ, ಎಲ್ಲ ಹೊರಟೋಯ್ತು ಎಂದು ಹೇಳುತ್ತಲೇ ಇನ್ನು ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅನಾಮಿಕಾ ಕುಂಕುಮವಿಟ್ಟ ನಂತರ ಬಾಗಿಲ ಹತ್ರ ನಿಂತ್ಕೊಂಡು ನೋಡ್ತಾ ಇರುವ ಅತ್ತೆ ಶಾರದಳನ್ನು ನೋಡಿ, ಅದು ಅತ್ತೆ, ಈ ದಿನ ಶುಕ್ರವಾರವಲ್ವಾ, ಬಾಗಿಲ ತೊಳೆದು ಹೊಸಲು ತೊಳೆದು ಕುಂಕುಮವಿಟ್ಟು ಪೂಜೆ ಮಾಡ್ತಾ ಇದ್ದೀನಿ, ಅದಾದ ಮೇಲೆ ದೀಪ ಬಿಡ್ತೀನಿ. ಹೊಸಲಿಗೆ ಕುಂಕುಮ ಹೀಗೆ ಇಡ್ತಾರಲ್ಲ ಅತ್ತೆ? ಹೌದು ಸೊಸೆ, ಹೀಗೆ ಇಡ್ತಾರೆ. ನಾನು ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ತೀನಿ, ನೀನು ದೇವರ ಹತ್ರ ದೀಪ ಬಿಡು. ಸರಿ ಅತ್ತೆ ಎಂದು ಅನಾಮಿಕಾ ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅನಾಮಿಕಾ ದೇವರ ಹತ್ರಕ್ಕೆ ಹೋಗ್ತಾಳೆ, ಪೂಜೆ ಮಾಡುತ್ತಾಳೆ, ದೀಪವಿಡುತ್ತಾಳೆ, ತನಗೆ ಬಂದ ಭಕ್ತಿ ಶ್ಲೋಕಗಳನ್ನು ಹಾಡುತ್ತಾಳೆ. ಸ್ನಾನ ಮಾಡಿಕೊಂಡು ತಲೆಗೆ ಬಟ್ಟೆ ಸುತ್ತುಕೊಂಡ ಶಾರದಾ ಭಕ್ತಿ ಶ್ಲೋಕಗಳನ್ನು ಕೇಳಿ, ನಾವು ಬಹಳ ಅದೃಷ್ಟವಂತರು ಅಲ್ವೇನ್ರಿ? ಹೌದು ಶಾರದಾ, ಬಾ ನಾವು ಕೂಡ ದೇವರ ಹತ್ರಕ್ಕೆ ಹೋಗಿ ಕೈ ಮುಗಿಯೋಣ ಎಂದು ಶಾರದಾ ದಂಪತಿಗಳು ರಮೇಶ್ ಎಲ್ಲರೂ ಸೇರಿ ದೇವರ ಹತ್ರಕ್ಕೆ ಹೋಗ್ತಾರೆ. ಎಲ್ಲರೂ ಕೈ ಮುಗಿಯುತ್ತಾರೆ. ಹಾಗೆ ಸಾಫ್ಟ್ವೇರ್ ಸೊಸೆಯ ಜೀವನ ಹಳ್ಳಿಯಲ್ಲಿ ಆನಂದವಾಗಿ ಕಳೆಯುತ್ತಾ ಇರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಬಡ ಸೊಸೆಯ ಬ್ಯಾಂಬೂ ಹೀಟರ್. ಇಬ್ಬರು ಮಕ್ಕಳ ಜೊತೆ ತವರು ಮನೆಗೆ ಬಂದ ಮಗಳು ಅನಾಮಿಕಳನ್ನು ತಾಯಿ ಸುಜಾತ ಬಾಗಿಲ ಹತ್ರ ನಿಲ್ಲಿಸಿ, ಏನಮ್ಮ ಅಳಿಯಂದ್ರು ಬರ್ಲಿಲ್ವಾ ಎಂದು ಕೇಳುತ್ತಾಳೆ. ಆ ಮಾತಿಗೆ ಅನಾಮಿಕ ಕೋಪದಿಂದ ನೋಡ್ತಾ, ಕನಿಷ್ಠ ಮನೆಯೊಳಗಾದ್ರೂ ಬರ್ಲಿಕ್ ಬಿಡ್ತೀಯಾ, ಇಲ್ಲೇ ಎಲ್ಲ ವಿವರನ ಕೇಳ್ತೀಯಾ? ಯಾಕೆ ಅಷ್ಟೊಂದು ಕೋಪ? ನೀನು ಮಕ್ಕಳು ಕಾಣಿಸಿದ್ರು ಅಳಿಯಂದ್ರು ಕಾಣಿಸ್ಲಿಲ್ಲ ಅಂತ ಕೇಳ್ದೆ. ಏನಾದ್ರೂ ಕೇಳಿದ್ರೆ ಸಾಕು, ಕೋಪ ಮೂಗಿನ ಮೇಲೆ ಇರುತ್ತೆ. ಈಗ ಮನೆಯೊಳಗೆ ಬಾ ಅಂತೀಯಾ, ಇಲ್ಲ ಬಂದ ದಾರಿಲೇ ಹೊರಟೋಗ್ಲಾ ಎಂದು ಅನ್ನುತ್ತಾ ಇದ್ದಾರೆ. ಅನಾಮಿಕಳ ತಂದೆ ರಾಜಯ್ಯ ಮನೆಯೊಳಗಿಂದ ಬಾಗಿಲ ಹತ್ರಕ್ಕೆ ಬರ್ತಾನೆ. ಸುಜಾತ, ಮೊದಲು ಮಗಳನ್ನ ಮಕ್ಕಳನ್ನ ಮನೆಯೊಳಗೆ ಬರ್ಲಿಕ್ ಬಿಡು, ಯಾವಾಗ ತಿಂದಿದ್ದಾರೋ ಏನೋ, ತಿನ್ನೋದಕ್ಕೇನಾದ್ರೂ ಮಾಡು ಹೋಗು. ಅದಲ್ಲ ರೀ, ಯಾವಾಗ್ಲೂ ಅಳಿಯಂದ್ರೆ ಬಂದು ಬಿಟ್ಟು ಹೋಗ್ತಾ ಇದ್ರಲ್ಲ ಅಂತ ಕೇಳ್ದೆ. ಅಮ್ಮ ಅನಾಮಿಕಾ, ಮಕ್ಕಳನ್ನ ಕರ್ಕೊಂಡು ನೀನು ಒಳಗಡೆಗೆ ಹೋಗಮ್ಮ ತಾಯಿ, ಎಲ್ಲ ವಿಚಾರನ ನಾನು ವಿವರವಾಗಿ ಹೇಳ್ತೀನಿ ಬಿಡು ಎಂದು ತಂದೆ ರಾಜಯ್ಯ ಹೇಳುತ್ತಲೇ ಅನಾಮಿಕಾ ಮಕ್ಕಳನ್ನು ಕರೆದುಕೊಂಡು ಒಳಗಡೆಗೆ ಹೋಗುತ್ತಾಳೆ. ಅಳಿಯಂದ್ರಿಗೆ ಕೆಲಸವೂ ಇರೋದ್ರಿಂದ ಬಾರದೇ ಇರಬಹುದು. ಮಗಳನ್ನ ಮೊಮ್ಮಕ್ಕಳನ್ನ ಬಾಗಿಲಲ್ಲಿ ನಿಲ್ಸಿ ಮಾತಾಡೋದು ಅಷ್ಟು ಚೆನ್ನಾಗಿರಲ್ಲ. ಅಷ್ಟು ಕೇಳ್ಬೇಡ ಅಂತ ಎಷ್ಟು ಸಲ ಹೇಳ್ಬೇಕು ಸುಜಾತ? ಆದ್ರೂ ನೀನು ಮಗಳ ಬಂದ ಪ್ರತಿ ಸಲ ಅದೇ ಕೇಳ್ತಾ ಇರ್ತೀಯ. ಇದಕ್ಕೂ ಮೊದ್ಲು ಮಗಳು ಮಕ್ಕಳು ಮೊದ್ಲೇ ಬಂದ್ರು, ಅಳಿಯಂದ್ರು ಮಾರನೇ ದಿನ ಬಂದ್ರು, ಅದೆಲ್ಲ ಮರ್ತೋದ್ಯಾ ಎಂದು ಹೇಳುತ್ತಲೇ ಸುಜಾತ ಮೌನದಿಂದ ಒಳಗಡೆಗೆ ಹೋಗುತ್ತಾಳೆ. ರಾಜಯ್ಯ ಕೆಲಸದ ಮೇಲೆ ಹೊರಗೆ ಹೋಗುತ್ತಾನೆ. ಮನೆ ಅಂಗಳದಲ್ಲಿರುವ ಕುರ್ಚಿಯಲ್ಲಿ ಶಾರದಾ ಪ್ರಸಾದರು ಕೂತ್ಕೊಂಡು ಮಕ್ಕಳ ಜೊತೆ ತವರು ಮನೆಗೆ ಹೋದ ಸೊಸೆ ಅನಾಮಿಕಳ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ.
ಸೊಸೆ ಮಕ್ಕಳನ್ನ ಕರ್ಕೊಂಡು ತವ್ರ ಮನೆಗೆ ಹೋಗ್ತಾ ಇದ್ರೆ ನೀನು ಬೇಡ ಅಂತ ಹೇಳ್ಬೇಕಲ್ಲ ಶಾರದಾ. ಗಂಡ ಹೇಳಿದ್ರೆ ಕೇಳಿಲ್ಲ ರೀ, ಇನ್ನು ನಾನ್ ಹೇಳಿದ್ರೆ ಕೇಳ್ತಾಳಾ ಹೇಳಿ? ಮೊದಲು ನೀನೇ ಕಾರಣ ಅಲ್ವಾ ಸೊಸೆ ಮಕ್ಕಳ ಜೊತೆ ತವ್ರ ಮನೆಗೆ ಹೋಗೋದಕ್ಕೆ? ಇದು ತುಂಬಾ ಚೆನ್ನಾಗಿದೆ. ನಾನೇನಾದ್ರೂ ಸೊಸೆನ ಮಕ್ಕಳನ್ನ ಕರ್ಕೊಂಡು ತವ್ರ ಮನೆಗೆ ಹೋಗು ಅಂತ ಹೇಳಿಲ್ವಲ್ಲ, ಕುತ್ತಿಗೆ ಇಟ್ಕೊಂಡು ತಳ್ಳಿಲ್ವಲ್ಲ? ಈ ಚಳಿಗಾಲವನ್ನು ತಡಿಲಾರ್ದೆ ಅಲ್ವಾ ಮೊಮ್ಮಗ ಮೊಮ್ಮಗಳು ರೂಮ್ ಹೀಟರ್ ಕೊಂಡ್ಕೋ ಅಂತ ಮಗನ್ನ ಸೊಸೆನ ಕಷ್ಟ ಕೊಟ್ಟಿದ್ದು. ನಾನೇನು ಕೊಂಡ್ಕೋಬೇಡಿ ಅಂತ ಅಡ್ಡ ಹೇಳಿಲ್ವಲ್ರಿ? ಇಬ್ಬರು ಮಾಡಿದ ಕೂಲಿ ಕೆಲ್ಸಗಳು ವಾರ ವಾರ ನೀನೇ ತಗೋತಾ ಇದ್ರೆ ಇನ್ನು ಮಗ ಸೊಸೆ ಹೇಗೆ ಮಕ್ಕಳು ಕೇಳಿದ್ದ ರೂಮ್ ಹೀಟರ್ ತಗೋತಾರೆ ಹೇಳು ಶಾರದಾ? ಮನೆ ಕೂಡ ನಡಿಬೇಕಲ್ಲ ರೀ, ಕರೆಂಟ್ ಬಿಲ್ ಅಂತ, ನೀರಿನ ಬಿಲ್ಲು, ಹಾಲಿನ ಚೀಟಿಗಳು ಎಲ್ಲ ಕಟ್ಬೇಕಲ್ಲ. ಇದ್ರಲ್ಲಿ ಯಾವ್ದು ಕಟ್ಟದೇ ಇದ್ರು ಕಷ್ಟಪಡ್ಬೇಕಾದ್ದು ನಾವೇ ಅಲ್ವಾ? ಆ ಮಾತನ್ನ ಅನಾಮಿಕ ಅರ್ಥ ಮಾಡ್ಕೋದೇ ಇದ್ರೆ ಹೇಗೆ ಹೇಳಿ? ಸೊಸೆ ನಮ್ಮನ್ನ ಅರ್ಥ ಮಾಡ್ಕೊಂಡಿದ್ದಾಳೆ, ಆದ್ರಿಂದಲೇ ಮಗನ ಜೊತೆ ಸೇರಿ ಸಮಾನವಾಗಿ ಕೆಲಸ ಮಾಡೋದಕ್ಕೆ ಹೋಗ್ತಾ ಇದ್ದಾಳೆ ಶಾರದಾ. ನೀನೇ ಸೊಸೆನ ಅರ್ಥ ಮಾಡ್ಕೋಬೇಕಾಗಿದ್ದು. ನನಗೆ ಮಾತ್ರ ನನ್ ಮೊಮ್ಮಗ ಮೊಮ್ಮಗಳು ಕೇಳಿದ ರೂಮ್ ಹೀಟರ್ ಕೊಂಡ್ಕೋಬೇಕು ಅಂತ ಇರುತ್ತಲ್ಲ ರೀ. ಆದ್ರೆ ಏನೋ ಜವಾಬ್ದಾರಿಯಿಂದ ಕೊಂಡ್ಕೊಳ್ಳಲಾರ್ದೆ ಹೋಗ್ತಾ ಇದ್ದೀನಿ ಅಷ್ಟೇ. ನಿಂದು ಅಜ್ಜಿ ಮನಸ್ಸು, ಅದಕ್ಕೆ ಕೊಳ್ಳಲಾರ್ದೆ ಹೋಗ್ತಾ ಇದ್ಯಾ. ಸೊಸೆದು ತಾಯಿ ಮನಸ್ಸು, ಮಕ್ಕಳು ಕೇಳಿದ್ದು ಕೊಂಡ್ಕೊಳ್ಳೋದಕ್ಕೆ ತವ್ರ ಮನೆಗೆ ಹೋಗಿದ್ದಾಳೆ. ಅಣ್ಣಯ್ಯ ಅತ್ತಿಗೆನ ದುಡ್ಡು ಕೇಳಿ ಕೊಂಡ್ಕೋತೀನಿ ಅಂತ ಹೇಳದ್ಲಾ? ಇಲ್ಲ ಶಾರದಾ, ಅಲ್ಲಿ ಕೂಡ ಕೂಲಿ ಕೆಲಸ ಮಾಡಿ ಕೊಂಡ್ಕೊಳ್ಳೋದಕ್ಕೆ ಹೋಗಿದ್ದಾಳೆ. ಸೊಸೆ ಅಪ್ಪ ಅಮ್ಮನ ಜೀವನ ಎಷ್ಟು ಬಡತನದಿಂದಿದೆ ಅಂತ ನಿಂಗೆ ಗೊತ್ತಲ್ಲ? ಒಂದ್ ಹೊತ್ತು ತಿಂದು ಒಂದ್ ಹೊತ್ತು ನೀರ್ ಕುಡಿತಾ ಇರ್ತಾರೆ. ಅದೇನು ಸೊಸೆ ತವ್ರ ಮನೆಗೆ ಹೋಗಿ ಕೆಲಸ ಮಾಡ್ಕೊಂಡು ಆ ದುಡ್ಡಿನಿಂದ ಮಕ್ಕಳು ಕೇಳಿದ ರೂಮ್ ಹೀಟರ್ ಕೊಂಡ್ಕೊಳ್ಳೋದಂದ್ರೇನು? ಅಣ್ಣಯ್ಯ ಅತ್ತಿಗೆಂದ್ರು ಅವ್ರು ನಮ್ಮನ್ನ ಅಪಾರ್ಥ ಮಾಡ್ಕೋತಾರಲ್ಲ. ಮಾಡ್ಕೊಳ್ಳಿ ಶಾರದಾ, ನಿನ್ನನ್ನ ಅಪಾರ್ಥ ಮಾಡ್ಕೋತಾರೆ. ಮನೆ ಯಜಮಾನ್ಕೆ ಎಲ್ಲ ನಿಂದೆ ಅಂತ ಎಲ್ರಿಗೂ ಗೊತ್ತು. ಮಗ ಸೊಸೆ ಕೂಲಿ ಕೆಲಸ ಮಾಡಿ ಆ ದುಡ್ಡನ್ನ ತಂದು ನಿಂಗೆ ಕೊಡ್ತಾರೆ ಅಂತ ಕೂಡ ಗೊತ್ತು ಎಂದು ಹೇಳುತ್ತಲೇ ಶಾರದಾ ಮೌನವಾಗಿರುತ್ತಾಳೆ. ಹಿತ್ತಲಿನಲ್ಲಿರುವ ಬೆಂಚ್ ಮೇಲೆ ಮಗಳು ಅನಾಮಿಕಾ ಕೂತಿರುವುದನ್ನು ನೋಡಿ ತಾಯಿ ಸುಜಾತ ಬರುತ್ತಾಳೆ. ಏನಮ್ಮ, ನಿಮ್ಮಪ್ಪ ಹೇಳಿದ್ದು ನಿಜವೇನಾ? ಹೌದಮ್ಮ, ನಾನು ನನ್ನ ತವ್ರ ಮನೆಗೆ ಮಕ್ಕಳು ಕೇಳ್ತಾ ಇರುವ ರೂಮ್ ಹೀಟರ್ ಕೊಂಡ್ಕೊಳ್ಳೋದಕ್ಕೆ ಬೇಕಾದ ದುಡ್ಡುಗಾಗಿ ಕೆಲಸ ಮಾಡ್ಕೊಳ್ಳೋಣ ಅಂತ ಬಂದೆ. ನಾಳೆಯಿಂದ ನಿನ್ ಜೊತೆ ನನ್ನನ್ನು ಕೂಡ ಕೂಲಿ ಕೆಲ್ಸಕ್ಕೆ ಕರ್ಕೊಂಡು ಹೋಗು, ಸರಿನಾ? ನೀನು ಬೇಡ ತಾಯಿ, ನಾನು ನಿಮ್ಮಪ್ಪ ಹೋಗ್ತೀವಿ. ನೀನು ಮಕ್ಕಳನ್ನ ನೋಡ್ಕೊಂಡು ಮನೇಲೇ ಇರು. ನಮ್ಮ ಕಣ್ಣಿನ ಮುಂದೆ ನಮ್ಮ ಮಗಳು ಕಷ್ಟಪಡೋದು ನಾವು ನೋಡಲಾರೆವು. ನಾನು ಕೂಡ ಅಷ್ಟೇ ಅಮ್ಮ, ನನ್ ಮಕ್ಕಳಿಗಾಗಿ ಅಂತ ನನ್ನ ತಂದೆ ತಾಯಿಯರಿಗೆ ಕಷ್ಟ ಕೊಡಲಾರೆ. ನಾನು ಕೂಡ ನಿಮ್ ಜೊತೆ ಕೂಲಿ ಕೆಲ್ಸಕ್ಕೆ ಬರ್ತೀನಿ. ಅಪ್ಪ ಮನೆ ಹತ್ರನೇ ಇದ್ದು ಮಕ್ಕಳನ್ನ ನೋಡ್ಕೋತಾನೆ ಅಪ್ಪ. ಅದಲ್ಲ ತಾಯಿ, ಒಂದ್ಸಲ ನಾನು ಹೇಳೋದನ್ ಕೇಳು ಎಂದು ತಾಯಿ ಸುಜಾತ ಎಷ್ಟು ಬೇಡಿಕೊಂಡರೂ ಅನಾಮಿಕಾ ಕೇಳಿಸಿಕೊಳ್ಳುವುದಿಲ್ಲ. ಸುಜಾತಳ ಜೊತೆ ಸೇರಿ ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ಲು, ಸೌದೆ ಹೊರ್ತಾ ಇದ್ಲು, ಕಲ್ಲು ಹೊರ್ತಾ ಇದ್ಲು, ಬೆಳೆಯೋ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ಲು. ಹೀಗೆ ದಿನಗಳು ಕಳೆಯುತ್ತಾ ಇದ್ದವು. ಒಂದು ದಿನ ರಮೇಶ್ ಮಕ್ಕಳನ್ನು ಅನಾಮಿಕಳನ್ನು ನೋಡೋದಕ್ಕೆ ಬರ್ತಾನೆ. ಆ ದಿನ ರಾತ್ರಿ ರೂಮ್ ಹೀಟರ್ ಇಟ್ಕೊಂಡು ಎಲ್ಲರೂ ಮಲಗಿಕೊಂಡ್ರೆ ರಮೇಶ್ ಅನಾಮಿಕಾ ಮಾತ್ರ ಮನೆಯ ಮುಂದೆ ಚಳಿಗೆ ಬೆಂಕಿ ಹಾಕೊಂಡು ಕೂತಿರ್ತಾರೆ. ಅನಾಮಿಕಾ, ಇನ್ನು ನಾವು ಮನೆಗೆ ಹೋಗೋಣ ಬಾ.
ಎರಡು ದಿನ ನಂತರ ಬರ್ತೀನಿ ರೀ. ತವರಿ ಮನೆಗ್ ಬಂದ ಕೆಲ್ಸ ಆಗೋಯ್ತಲ್ಲ ಅನಾಮಿಕಾ? ಇನ್ನು ಪೂರ್ತಿ ಆಗಿಲ್ಲ ರೀ. ರೂಮ್ ಹೀಟರ್ ಕೊಂಡ್ಕೋತೀನಿ, ಆದ್ರೆ ಅದರಿಂದ ನಾವು ಇಲ್ಲದಾಗ ಮಕ್ಕಳು ಉಪಯೋಗಿಸಿದ್ರೆ ಏನಾದ್ರೂ ಶಾಕ್ ಹೊಡಿತು ಅಂದ್ರೆ ಕಷ್ಟವಲ್ವಾ? ಅದಕ್ಕೆ ಆ ಹೀಟರ್ಗೆ ಬಿದಿರು ಬೊಂಬೆಗಳ ಪೆಟ್ಟಿಗೆನ ತಯಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಬಿದಿರು ಬೊಂಬೆನ ಪೆಟ್ಟಿಗೆನೆ ಅಲ್ವಾ, ನಾವು ಮನೆಗೆ ಹೋದ ಮೇಲೆ ಕೂಡ ಮಾಡ್ಕೋಬಹುದು. ಇಲ್ಲ ಇಲ್ಲ, ಆ ಪೆಟ್ಟಿಗೆ ತಯಾರಿಗೆ ಕೂಡ ಅತ್ತೆ ಅನುಮತಿ ಬೇಕು ಅಂತೀರಾ? ಅದಕ್ಕೆ ನಾನು ಎಲ್ಲ ಇಲ್ಲೇ ಪೂರ್ತಿ ಮಾಡ್ಕೊಂಡು ಬಿದಿರು ಬೊಂಬೆ ಹೀಟರ್ನ ಹಿಡ್ಕೊಂಡು ಮಕ್ಕಳನ್ನ ಕರ್ಕೊಂಡು ಆಗ ಅತ್ತೆ ಮನೆಗೆ ಬರ್ತೀನಿ. ರೂಮ್ ಹೀಟರ್ ಕೊಂಡ್ಕೊಳ್ಳೋದನ್ನ ನೀನ್ ಇಷ್ಟು ಸೀರಿಯಸ್ ಆಗಿ ತಗೋತೀಯ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಅನಾಮಿಕಾ. ನಾನು ನಿಮ್ಮನ್ನ ನನಗಾಗಿ ಏನು ಕೇಳಲಿಲ್ವಲ್ಲ? ಅತ್ತೆ ಕೊಟ್ಟ ಸೀರೆನೆ ಉಟ್ಕೊಂಡೆ, ಅತ್ತೆ ಹಾಕಿದ ಅನ್ನ ಸಾರು ತಿಂದೆ, ಅತ್ತೆ ಹೇಳಿದ ಪ್ರತಿ ಕೆಲಸ ಮಾಡಿದ್ದೀನಿ. ಕನಿಷ್ಠ ನನ್ ಕೈಯಲ್ಲಿ ಕೂಡ ಬಳೆ ಕೊಂಡ್ಕೊಳ್ಳಿ ಅಂತ ನಿಮ್ಮನ್ನ ಕೇಳಲಿಲ್ವಲ್ಲ? ನೀನು ನನಗೆ ಕಷ್ಟ ಕೊಟ್ಟೆ ಅಂತ ನಾನು ಯಾವಾಗಾದ್ರೂ ಅಂದೆನಾ ಅನಾಮಿಕಾ? ನಾನು ಮಕ್ಕಳನ್ನ ಕರ್ಕೊಂಡು ತವ್ರ ಮನೆಗೆ ಬರೋದಕ್ಕೆ ಕಾರಣ ಯಾರು? ನೀವೇ ಅಲ್ವಾ? ಯಾವಾಗಿನ ವಿಷಯ ಆವಾಗ್ಲೇ ಮರಿಬೇಕು ಅನಾಮಿಕಾ. ಆದ್ರೆ ಏನು ಕೋಪದಿಂದಂದೆ. ಆ ಮಾತನ್ನ ನೀನ್ ಹೀಗೆಲ್ಲ ತಗೋತೀಯ ಅಂದ್ಕೊಂಡಿರ್ಲಿಲ್ಲ ಎಂದು ರಮೇಶ್ ಆ ದಿನ ಅನಾಮಿಕಳ ಜೊತೆ ನಡೆದ ಜಗಳವನ್ನು ನೆನಪಿಗೆ ತರುತ್ತಾನೆ. ಕತ್ತಲಾಗುತ್ತಾ ಇರುವಾಗ ಕೂಲಿ ಕೆಲಸಕ್ಕೆ ಹೋದ ಅನಾಮಿಕ ರಮೇಶರು ನಿಧಾನವಾಗಿ ಮನೆಗೆ ನಡೀತಾ ಇರ್ತಾರೆ. ಆಗ ಅನಾಮಿಕ ಹೀಗಂತಾಳೆ, ಏನು ಅಂದ್ರೆ ಈ ದಿನ ನಮಗೆ ಒಂದು ವಾರಕ್ಕೆ ಸರಿ ಹೋದ ಕೂಲಿ ದುಡ್ಡು ಬಂದಿದೆ ಅಲ್ವಾ? ಹೌದು ಅನಾಮಿಕಾ, ಒಂದು ರೂಪಾಯಿ ಕೂಡ ಕಡಿಮೆ ಆಗಿಲ್ಲ. ಯಜಮಾನ ನಮ್ ಜೊತೆ ಕೂಲಿ ಮಾಡಿಸ್ಕೊಂಡು ಒಂದು ರೂಪಾಯಿ ಕೂಡ ಕಡಿಮೆ ಹೆಚ್ಚು ಕೊಡ್ಲಿಲ್ಲ, ನಮ್ಗೆ ಹೇಳಿದಷ್ಟೇ ಕೊಟ್ಟಿದ್ದಾನೆ. ಈ ದುಡ್ಡನ್ನ ಅತ್ತೆಗೆ ಕೊಡಬೇಡ್ರಿ ಎಂದು ಅನಾಮಿಕ ಹೇಳುತ್ತಲೇ ನಡೆಯುತ್ತಾ ಇರುವ ಅನಾಮಿಕ ಸಡನ್ ಆಗಿ ನಿಂತ್ಬಿಟ್ಟು, ಏನ್ ಮಾತಾಡ್ತಾ ಇದೀಯ ಅನಾಮಿಕಾ? ಅಮ್ಮ ಮನೆ ಹತ್ರ ಈ ದುಡ್ಡಿಗಾಗಿ ಎದುರು ನೋಡ್ತಾ ಇರ್ತಾಳೆ, ಆದ್ರೂ ನೀನು ಅಮ್ಮಂಗೆ ದುಡ್ಡು ಯಾಕೆ ಕೊಡ್ಬೇಡ ಅಂತ ಹೇಳ್ತಾ ಇದೀಯೋ ಅರ್ಥವಾಗ್ಲಿಲ್ಲ. ಚಳಿ ಬಹಳ ವಿಪರೀತ ಆಗಿದೆ ಅಂತ ಮಕ್ಕಳು ರಾತ್ರಿ ಹೊತ್ತು ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ, ರೂಮ್ ಹೀಟರ್ ಕೊಂಡ್ಕೊಳ್ಳಿ ಅಂತ ಚಳಿಗಾಲ ಶುರುವಾದಾಗಿಂದ ಕೇಳ್ತಾ ಇದ್ದಾರೆ. ತಂದೆಯಾಗಿ ನೀವು ಮಕ್ಕಳು ಕೇಳಿದ ವಿಷಯ ಮರೆತು ಹೋದ್ರು ತಾಯಿಯಾಗಿ ನಾನು ಮರಿಲಿಲ್ಲ, ಅದಕ್ಕೆ ಈ ದುಡ್ಡನ್ನ ಅತ್ತೆಗೆ ಕೊಡ್ಬೇಡಿ ಅಂತ ಇದ್ದೀನಿ. ಅಯ್ಯೋ ಅನಾಮಿಕಾ, ಮಕ್ಕಳು ಕೇಳ್ತಾ ಇರುವ ರೂಮ್ ಹೀಟರ್ ಕೊಂಡ್ಕೋಬೇಕು ಅಂತ ನಂಗ್ ಕೂಡ ಇದೆ, ಆದ್ರೆ ನಾವು ಮಾಡಿದ ಕೂಲಿ ಕೆಲಸದ ದುಡ್ಡನ್ನೆಲ್ಲ ಅಮ್ಮ ಲೆಕ್ಕವಿಟ್ಟು ತಗೋತಾ ಇದ್ರೆ ನಾನು ಮಾತ್ರ ಏನ್ ಮಾಡಬಲ್ಲೆ ಹೇಳು? ನನ್ ಮೇಲೆ ಗಂಟ್ಲು ಬಹಳ ಇರುತ್ತೆ, ಮಾತು ಗಟ್ಟಿಯಾಗಿ ಬರುತ್ತೆ. ಅದೇ ಅತ್ತೆ. ಅನಾಮಿಕಾ, ನಾನು ಇದುವರೆಗೂ ನಮ್ಮಮ್ಮಂಗೆ ಎದುರು ಮಾತಾಡಿಲ್ಲ, ಎದುರು ಹೇಳಿಲ್ಲ, ಈಗ ಕೂಡ ಮಾತಾಡಲ್ಲ, ಎದುರು ಹೇಳೋದಿಲ್ಲ. ಈ ಒಂದು ವಾರ ಮಾಡಿದ ಕೂಲಿ ಕೆಲಸದ ದುಡ್ಡನ್ನ ತಗೊಂಡೋಗಿ ಅಮ್ಮಂಗೆ ಕೊಡ್ತೀನಿ, ಬೇಕು ಅಂದ್ರೆ ನೀನೇ ಅಮ್ಮನ್ನ ಕೇಳು, ಅಮ್ಮನ ಮನಸ್ಸು ಬೆಣ್ಣೆ ಅನಾಮಿಕಾ ಎಂದು ರಮೇಶ್ ಹೇಳುತ್ತಲೇ ಅನಾಮಿಕಾ ವ್ಯಂಗ್ಯವಾಗಿ ಹೀಗಂತಾಳೆ, ಹೌದು ಹೌದು, ಅತ್ತೆ ಮನಸ್ಸು ಮಾಮೂಲಿ ಬೆಣ್ಣೆ ಅಲ್ಲ, ಕಲಬೆರಕೆ ಇಲ್ಲದ ಒಳ್ಳೆ ಬೆಣ್ಣೆ. ನಾನು ಹೋಗಿ ಕೇಳ್ತಲೆ, ಅಯ್ಯೋ ನನ್ ಸೊಸೆ ಸಂತೋಷಪಟ್ಟು ಮಕ್ಕಳಿಗಾಗಿ ಅಂತ ರೂಮ್ ಹೀಟರ್ ಕೊಂಡ್ಕೋತೀನಿ ಅಂತ ದುಡ್ಡು ಕೇಳಿದಾಳೆ, ಕೊಡದೆ ಇದ್ರೆ ದುಃಖ ಪಡ್ತಾಳೆ, ಆದ್ರೂ ನನ್ ಮಗ ಸೊಸೆ ಕಷ್ಟ ಪಡ್ತಾ ಇರೋದು ನಮ್ಗಾಗಿ ಮಕ್ಕಳಿಗಾಗಿ ಅಲ್ವಾ ಅಂತ ಚಕ ಚಕ ದುಡ್ಡು ಕೊಡ್ತಾಳೆ. ನೀನ್ ಎಷ್ಟು ವ್ಯಂಗ್ಯವಾಗಿ ಮಾತಾಡಿದ್ರು, ಎಷ್ಟು ಹಂಗಿಸಿ ಮಾತಾಡಿದ್ರು ನಾನೀಗ ನಿಂಗೆ ದುಡ್ಡು ಕೊಡಲ್ಲ ಅನಾಮಿಕಾ, ಅದು ನೆನಪಿನಲ್ಲಿಟ್ಕೋ. ಬಾ, ಮನೆ ಹತ್ರ ನಮ್ಗಾಗಿ ಅಮ್ಮ ಮಕ್ಕಳು ಎದುರು ನೋಡ್ತಾ ಇರ್ತಾರೆ.
ಯಾವಾಗಲೂ ಅತ್ತೆ ಬಗ್ಗೆನೇ ಆಲೋಚಿಸ್ತೀರಾ? ಕಟ್ಕೊಂಡ ಹೆಂಡತಿ ಬಗ್ಗೆ, ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳ ಬಗ್ಗೆ ಸ್ವಲ್ಪವೂ ಆಲೋಚನೆ ಮಾಡೋಲ್ವಾ ನೀವು? ಹೆಚ್ಚಾಗಿ ಮಾತಾಡ್ಬೇಡ ಅನಾಮಿಕಾ, ಬಾಯ್ ಮುಚ್ಕೊಂಡು ಮನೆಗ್ ಬಾ. ಈ ದುಡ್ಡು ಅತ್ತೆಗೆ ಕೊಡೋದಕ್ಕೆ ನಾನು ಒಪ್ಕೊಳ್ಳಲ್ಲ. ಮಕ್ಕಳು ಕೇಳ್ತಾ ಇರುವ ರೂಮ್ ಹೀಟರ್ನ ಕೊಂಡ್ಕೊಳ್ಳೇಬೇಕು. ಅನಾಮಿಕಾ, ನೀನ್ ಅಷ್ಟು ಮಕ್ಕಳು ಕೇಳ್ತಾ ಇದ್ದಾರಲ್ಲ, ರೂಮ್ ಹೀಟರ್ ಕೊಂಡ್ಕೋಬೇಕು ಅಂತ ಹಠ ಹಿಡಿದ್ರೆ ನಾನು ಒಪ್ಕೊಳ್ಳೋದಿಲ್ಲ. ಅಷ್ಟೊಂದು ನಿನ್ಗೆ ರೂಮ್ ಹೀಟರ್ ಕೊಂಡ್ಕೋಬೇಕು ಅಂತ ಕೋರಿಕೆ ಇದ್ರೆ, ಅಷ್ಟೊಂದು ತೊಂದ್ರೆ ಇದ್ರೆ ನಿನ್ನ ತವರು ಮನೆಗೆ ಹೋಗಿ ಸಂಪಾದಿಸ್ಕೊಂಡು ತಾ ಹೋಗು ಎಂದು ರಮೇಶ್ ಚಕಚಕ ಮುಂದಕ್ಕೆ ನಡೀತಾ ಇರ್ತಾನೆ. ಅನಾಮಿಕಾ ದುಃಖದಿಂದ ಅಳುತ್ತಾ ನಿಧಾನವಾಗಿ ನಡೀತಾ ಇರ್ತಾಳೆ. ನೆನ್ಪಿಟ್ಕೊಂಡಿದ್ದು ಸಾಕು ಬಿಡಿ, ನೀವ್ ಹೇಳಿದ ಹಾಗೆ ನಾನು ನನ್ನ ತವರು ಮನೆಗೆ ಬಂದೆ. ಕೂಲಿ ಕೆಲಸ ಮಾಡದೆ ದುಡ್ಡು ಸಂಪಾದಿಸಿ ಮಕ್ಕಳು ಕೇಳಿದ ರೂಮ್ ಹೀಟರ್ ಕೊಂಡ್ಕೊಂಡಿದ್ದೀನಿ. ಅದು ಹಾಳಾಗದ ಹಾಗೆ, ಮಕ್ಕಳಿಗೆ ಶಾಕ್ ಹೊಡಿದ ಹಾಗೆ ಬಿದಿರು ಬೊಂಬಿನಿಂದ ಡೆಕೋರೇಷನ್ ಮಾಡೋಣ ಅನ್ಕೋತಾ ಇದ್ದೀನಿ. ಅದು ನಾಳೆ ಬೆಳಿಗ್ಗೆ ಮಾಡಿ ಸಾಯಂಕಾಲದವರೆಗೂ ಮನೆಗೆ ಬರ್ತೀನಿ. ಎಲ್ಲರೂ ಸೇರಿ ನಾಳೆ ಸಾಯಂಕಾಲನೇ ಹೋಗೋಣ ಅನಾಮಿಕಾ. ಇಲ್ಲ ಇಲ್ಲ, ನಿಮಗೆ ನಾವೇನಕ್ಕೆ ಬೇಕು ಹೇಳಿ? ಕೆಲ್ಸಕ್ಕೆ ಹೋಗಿ, ಕೆಲ್ಸ ಬೇಕು, ದುಡ್ಡು ಬೇಕು. ಬೆಳಕಿನೇ ಎದ್ದು ಹೋಗಿ ಕೆಲ್ಸ ಮಾಡಿ ನಾವು ಸಾಯಂಕಾಲದವರೆಗೂ ಬರ್ತೀವಿ ಎಂದು ಇಬ್ಬರು ಸ್ವಲ್ಪ ಹೊತ್ತು ಮಾತನಾಡಿಕೊಂಡು ರೂಮ್ ಹೀಟರ್ ಇದ್ದ ಮನೆಯೊಳಗೆ ಹೋಗಿ ಬೆಚ್ಚಗೆ ಮಲಗುತ್ತಾರೆ. ಮಾರನೇ ದಿನ ಅನಾಮಿಕಾ ಬಿದಿರು ಬೊಂಬಿಗಾಗಿ ಕಾಡಿಗೆ ಬರುತ್ತಾಳೆ. ಬೇಕಾದಷ್ಟು ಬಿದಿರನ್ನು ಕಡಿದುಕೊಂಡು ಬರುತ್ತಾಳೆ. ಅದನ್ನು ತೆಗೆದುಕೊಂಡು ಅನಾಮಿಕಾ ಮನೆಗೆ ಬರುತ್ತಾಳೆ. ಬಿದಿರು ಬೊಂಬಿನಿಂದ ರೂಮ್ ಹೀಟರ್ ಅನ್ನು ಬಿಗಿಸಿ ಗಂಡ ರಮೇಶ್ ಮಕ್ಕಳನ್ನು ಕರೆದುಕೊಂಡು ಅತ್ತೆ ಮನೆಗೆ ಬರುತ್ತಾಳೆ. ಇನ್ನು ಆ ದಿನದಿಂದ ಆ ಮನೆಯಲ್ಲಿ ಬಿದಿರು ಬೊಂಬಿನ ಹೀಟರ್ ಅನ್ನು ಇಟ್ಕೊಂಡು ಹಾಯಾಗಿ ಮಲಗುತ್ತಾರೆ.